ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Sushmita Village Girl. ಇವತ್ತು ಬಂದು ನಾನು ಲಾಸ್ಟ್ ವೀಡಿಯೋದ ಒಂದೆರಡು ಕ್ಲಿಪ್ಸ್ ಇದ್ದು ಅದನ್ನು ಹಾಕೋದಕ್ಕಾಗಲ್ಲ, ಸೊ ಆ ವೀಡಿಯೋನ ಕೂಡ ಹಾಕ್ಕೊಂಡು ಬರ್ತಾಯಿದ್ದೀನಿ. ಲಾಸ್ಟಲ್ಲಿ ಹೇಳ್ದಂಗೆ ನನ್ನ ತಾತರದ ಒಂದು ಕಾರ್ಯ ಇತ್ತು, ಅಲ್ಲಿಗೆ ಹೋಗಿ ಬರ್ಬೇಕಾದ್ರೆ ನನ್ನ ಮಕ್ಕಳು ಗಾಡೀಲಿ ಬರ್ತಾಯಿದ್ದು. ಸೊ ವಾಟರ್ ಬಾಟಲ್ನ ನನ್ನ ಹಸ್ಬೆಂಡ್ ತಲೆ ಮೇಲಿಟ್ಟು ಸ್ವಲ್ಪ ತರಲೆ ಮಾಡ್ತಾಯಿದ್ಲು. ಸೊ ಆ ಥರದೊಂದು ಚಿಕ್ಕ ಕ್ಲಿಪ್ ಇತ್ತು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ಡೇ ಹೇಗೆ ಹೋಗುತ್ತೆ. ಎಲ್ಲರಿಗೂ welcome to Sushmita Village Girl. ಇವತ್ತು ಬಂದು ನಾನು ಒಂದು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಕರೆಂಟ್ ಇಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಡಾರ್ಕ್ ಕಾಣಿಸ್ತಾ ಇದೆ. ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಸ್ವಲ್ಪ ಬಟ್ಟೆ ಇತ್ತು ಎಲ್ಲ ಒಗೆದಾಕಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಇವಾಗ ಜಸ್ಟ್ ಬಂದೆ. ಇವಾಗ ಟಿಫನ್ ಮಾಡಬೇಕು. ಟಿಫನ್ಗೆ ಇವತ್ತು ರೊಟ್ಟಿ ಮತ್ತು ಹುಳ್ಳಿಕಾಳು ಚಟ್ನಿ ಮಾಡಿದ್ದೀನಿ. ಬನ್ನಿ ಈಗ ಟಿಫನ್ನ ಹಾಕೊಂಡು ತಿಂದ್ಬಿಟ್ಟು ನೆಕ್ಸ್ಟ್ ಇವತ್ತಿನ ವ್ಲಾಗ್ ಯಾವ ಥರ ಹೋಗುತ್ತೆ ಅಂತ ನೋಡ್ತಾ ಹೋಗೋಣ.
Reminiscing the good old days, remembering to forget all the bad ones. I remember when college seemed.
ಎಲ್ಲರಿಗೂ welcome to Sushmita Village Girl. ಇವತ್ತು ಬಂದು ನಾನು ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಸ್ವಲ್ಪ ಬ್ಯುಸಿ ಆದೆ. ನನ್ನ ಮಗಳದೊಂದು ಡ್ರೆಸ್ ತೊಳಿಬೇಕಾಗಿತ್ತು, ಸೊ ಆ ಡ್ರೆಸ್ ತೊಳಿತಾ ಕೂತ್ಕೊಂಡೆ. ಆ್ಯಂಡ್ ಆಲ್ಸೋ ನಮ್ಮ ರಿಲೇಷನಲ್ಲಿ, ನಮ್ಮ ಹಸ್ಬೆಂಡ್ ರಿಲೇಷನಲ್ಲಿ ಒಬ್ರಿಗೆ ಹುಷಾರಿರಲಿಲ್ಲ, ತುಂಬ ಸೀರಿಯಸ್ ಆಗಿತ್ತು, ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ರು. ಅವ್ರದ್ದು ಸ್ವಲ್ಪ ಇಶ್ಯೂಸ್ ಇತ್ತು, ಸೊ ಅದಕ್ಕೋಸ್ಕರ ವೀಡಿಯೋಸ್ನ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಆಲ್ಸೋ ನಿನ್ನೆ ನೈಟು ಸ್ವಲ್ಪ ಹೆವಿ ಇದಾಗಿ ಅವರು ಕೂಡ ತೀರ್ಕೊಂಡ್ರು. ಅದಕ್ಕೋಸ್ಕರ ನಾನು ನಿನ್ನೆಯಿಂದ ವೀಡಿಯೋಸ್ನ ಮಾಡೋದಕ್ಕಾಗಲಿಲ್ಲ. ಇವತ್ತು ಮಾರ್ನಿಂಗ್ ಕೂಡ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇವಾಗ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನೂ ಇಲ್ಲ, ಹೆವಿಯಾಗಿ ಡ್ರಿಂಕ್ಸ್ ಮಾಡಿ ಡ್ರಿಂಕ್ಸ್ ಮಾಡಿ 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 ಅದು ಏನೋ ಸುಟ್ಟೋಗಿ ಸ್ವಲ್ಪ ಹೆಲ್ತ್ ವೇರಿಯೇಷನ್ ಆಗಿ ಅವರು ತೀರ್ಕೊಂಡ್ರು. ನಿನ್ನೆ ನೈಟ್ ಒಂದು 8, 8:30 ಆಗಿತ್ತು, ಅವ್ರು ತೀರ್ಕೊಂಡ್ರು. ಸೊ ಅದಕ್ಕೋಸ್ಕರ ನಾನು ವೀಡಿಯೋಸ್ನ ಮಾಡೋಕ್ಕಾಗಲಿಲ್ಲ, ಅಲ್ಲಿ ಸ್ವಲ್ಪ ಕೆಲಸಗಳಿರುತ್ತಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ಮೊದಲನೇದಾಗಿ ಇವತ್ತು women's day, ಹೆಣ್ಣು ಮಕ್ಕಳ ದಿನ. ಎಲ್ಲ ಹೆಣ್ಮಕ್ಳುಗಳಿಗೂ, ಎಲ್ಲ ನನ್ನ ತಾಯಿಯರಿಗೂ, ಎಲ್ಲ ನನ್ನ ತಂಗಿ ಅಕ್ಕಂದಿರಿಗೂ ಕೂಡ women's day, ಹೆಣ್ಣು ಮಕ್ಕಳ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಹ್ಯಾಪಿ women's day. And ನನ್ನ ಮುದ್ದು ಮಗಳಿಗೂ ಕೂಡ ಹ್ಯಾಪಿ women's day. ನನ್ನ ಹೆತ್ತಂಥ ತಾಯಿ ಆಗಿರ್ಬೋದು, ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ, ನನ್ನ ಎತ್ತಿ ಆಡಿಸಿ ಸಾಕಿ ಬೆಳೆಸಿದಂಥ ಎಲ್ಲ ಹೆಣ್ಣು ಮಕ್ಕಳು, ನಮ್ಮ ಅಜ್ಜಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ತುಂಬ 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 thank you, thank you so much.
ಸೊ ಹೆಣ್ಮಕ್ಳು ಅಂದ ತಕ್ಷಣ ಎಲ್ಲರೂ ಹೆಣ್ಮಕ್ಳು ಏನು ಮಾಡ್ತಾರೆ, ಮನೇಲಿ ಕೂತ್ಕೊಂಡು ಕೆಲಸ ಮಾಡೋದಷ್ಟೇ, ಮನೆ ಕೆಲಸ ಮಾಡಿಕೊಂಡು ಮಲಗಿರ್ತಾರೆ, ಮನೇಲಿ ಆರಾಮಾಗಿರ್ತಾರೆ ಅಂತ ಅಂದ್ಕೊತಾರೆ. ಆದರೆ ಮನೇಲೂ ಕೂಡ ಎಷ್ಟು ಕೆಲಸ ಇರುತ್ತೆ, ಹೆಣ್ಮಕ್ಳಿಗೆ ಎಷ್ಟು ಒಂದು ಸ್ಟ್ರೆಸ್ ಆಗುತ್ತೆ, ಎಷ್ಟು ಅವ್ರಿಗೂ ಕೂಡ ಕೆಲಸಗಳಿರುತ್ತೆ ಅಂತ ಅವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ಸೊ ಆ ಒಂದು ಸ್ಟ್ರೆಸ್ನ ಅವರು ಕಂಟ್ರೋಲ್ ಮಾಡಿಕೊಂಡು, ಒಂದು ಮಗುನ ನೋಡಿಕೊಂಡು, ಮನೇನ ನಿಭಾಯಿಸ್ಕೊಂಡು, ತನ್ನ ಗಂಡ ತನ್ನ ಮಕ್ಕಳು ಎಲ್ಲರನ್ನೂ ನಿಭಾಯಿಸ್ಕೊಂಡು ಒಂದು ಅದ್ಭುತವಾದಂತಹ ಕಾರ್ಯ ಮಾಡ್ತಾರಲ್ವ, ಅಂಥ ಹೆಣ್ಮಕ್ಳಿಗೆ ಹ್ಯಾಟ್ಸ್ ಆಫ್ ಕೊಡಬೇಕು. ಹ್ಯಾಟ್ಸ್ ಆಫ್, ಎಷ್ಟು ಹ್ಯಾಟ್ಸ್ ಆಫ್ ಹೇಳಿದ್ರು ಕೂಡ ಅದನ್ನು ಹೇಳೋದಕ್ಕಾಗಲ್ಲ. ಅಷ್ಟು ಒಂದು ದೊಡ್ಡ ಕೀರ್ತಿ ಅವ್ರಿಗೆ ಸಲ್ಲಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆಲ್ಸೋ ನನ್ನ ಮುದ್ದು ಮಗಳು, ಅವಳು ನಮ್ಮ ಜೀವನಕ್ಕೆ ಬಂದಿದ್ದು ತುಂಬ ಒಂದು ಅದ್ಭುತವಾದಂಥ ಕ್ಷಣ ಅಂತ ಹೇಳ್ತಾ ಹೋಗ್ಬೋದು. ಯಾಕಂದರೆ ಎಲ್ಲರೂ ಹುಟ್ಟಿದಾಗ ಬೈದರು ಸ್ವಲ್ಪ, ಗಂಡು ಮಗು ಆಗದೆ ಹೆಣ್ಮಗು ಆಗಿದೆ ಅಂತ. ನಮ್ಮ ಅಜ್ಜಿ ಎಕ್ಸ್ಪೆಷಲಿ ನಮ್ಮ ಅಜ್ಜಿ ನಮ್ಮಮ್ಮ ಇಬ್ಬರೂ ಸ್ವಲ್ಪ ಬೇಜಾರೇ ಮಾಡಿಕೊಂಡ್ರು, ಗಂಡು ಮಗು ಆಗದೆ ಹೆಣ್ಮಗು ಆಗಿದೆ, ಇದಾಗಿದೆ ಅಂತ ಅಂದ್ಬಿಟ್ಟು. ಆದರೆ ಇವಾಗ ಅದೇ ಹೆಣ್ಮಗು ನೋಡಿದ್ರೆ ಸಾಕು, ಕರ್ಕೊಂಡೋಗ್ಲಿಲ್ಲ ಅಂದರೆ ವಾರಕ್ಕೊಂದ್ಸಲ ದಿನಕ್ಕೊಂದ್ಸಲನಾದರೂ ಕಾಲ್ ಮಾಡಿ ನನ್ನ ಮೊಮ್ಮಗಳ ಕೈ ಕೊಡು, ನಾನು ಮಾತಾಡಬೇಕು ಅಂತ ಮಾತಾಡ್ತಾರೆ. ಸೊ ಹೆಣ್ಮಕ್ಳು ಅಂದ ತಕ್ಷಣ ನಾವು ಏನೋ ಇದು ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಯಾಕಂದರೆ ಇವಾಗಂತ್ರಲ್ಲಿ ಹೆಣ್ಮಕ್ಳು ಅಂದರೆ ಸೂಪರ್ ಡೂಪರ್. ಯಾವ ಗಂಡು ಮಕ್ಳಿಗೂ ಕೂಡ ನಮ್ಮ ಹೆಣ್ಮಕ್ಳು ಕಮ್ಮಿ ಇಲ್ಲ. ಎಲ್ಲ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಹೆಣ್ಮಕ್ಳು ಮುಂದೆನೇ ಇದ್ದಾರೆ. ಇನ್ನು ಗಂಡು ಮಕ್ಳು ಕೂಡ ಹಿಂದಕ್ಕೆ ತಳ್ಳಿ ಮುಂದಕ್ಕೆ ನಡೀತಾ ಇದ್ದಾರೆ ಅಂತ ಹೇಳ್ತಾ ಹೋಗ್ಬೋದು. ಸೊ ನಮಗಂತೂ, ನನಗೂ ನನ್ನ ಹಸ್ಬೆಂಡ್ಗಂತೂ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು ಹೆಣ್ಮಗು ಆದಾಗ. ನಾವು ಅಂದ್ಕೊಂಡಿದ್ದು ಹೆಣ್ಮಗು ಆಗಲೇಬೇಕು ಅಂತ, ಮೊದಲನೇದು ಹೆಣ್ಮಗು. ಈಗಿನ ಕಾಲದಲ್ಲಿ ಹೆಣ್ಮಕ್ಳುಗಳು ಸಿಗೋದೇ ಕಷ್ಟ ಆಗ್ಬಿಟ್ಟಿದೆ. ಹೆಣ್ಮಕ್ಳುಗಳನ್ನ ನಾವು ಹುಟ್ಟಿಸ್ಲಿಲ್ಲ, ಹೆಣ್ಮಕ್ಳುಗಳನ್ನ ನಾವು ಹುಟ್ಸೋಕ್ಕಾಗಲ್ಲ, ಹುಟ್ಸಿರೋ ಹೆಣ್ಮಕ್ಳುಗಳಿಗೆ ಬೈತೀವಿ. ಆದರೆ ನಮ್ಮನೆ ಬೆಳಗೋ ಹೆಣ್ಮಕ್ಳಿಗೂ ನಾವು ಒಂದು ನಮ್ಮನೆ ಬೆಳಗೋದಕ್ಕೂ ಕೂಡ ನಾವು ಎತ್ತಿರುವಂಥ ನಮ್ಮ ಮಕ್ಳಿಗೂ ಕೂಡ, ಗಂಡು ಮಕ್ಳಿಗೂ ಕೂಡ ಹೆಣ್ಣು ಅನ್ನೋದು ಬೇಕೇ ಬೇಕಲ್ವಾ? ಹೆಣ್ಣಿದ್ರೇ ಜಗತ್ತು, ಹೆಣ್ಣಿಲ್ಲ ಅಂದರೆ ಏನೂ ಇಲ್ಲ, ಹೆಣ್ಣೇ ಇಲ್ಲ ಅಂತ ಹೇಳ್ತಾ ಹೋಗ್ಬೋದು. ಅದಕ್ಕೇನೆ ಹೆಣ್ಣನ್ನು ಪ್ರಕೃತಿಗೆ ಹೋಲಿಸಿ ನಾವು ಮಾತಾಡುವಂಥದ್ದು. ಸೊ ಅಂಥ ಹೆಣ್ಮಕ್ಳಿಗೆ ಮೊದಲನೇದಾಗಿ ಒಂದು ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಅದೇ ರೀತಿ ನಮಗೆ ಒಂದು ಆಹಾರವನ್ನು ಕೊಡ್ತಾ ಇರುವಂಥ ಭೂಮಿ ತಾಯಿ ಆಗಿರ್ಬೋದು, ನೀರನ್ನು ಕೊಡ್ತಾ ಇರುವಂಥ ಗಂಗಾ ಮಾತೆ ಆಗಿರ್ಬೋದು, ಎಲ್ಲ ಒಂದು ಪ್ರಕೃತಿಯಲ್ಲಿರುವಂಥ ಎಲ್ಲ ಮಾತೆಯರಿಗೂ ಕೂಡ ವುಮೆನ್ಸ್ ಡೇನ ಒಂದು ಆರ್ಥಿಕ ಶುಭಾಶಯಗಳು. And also thankful for all universal ಅಂತ ಹೇಳ್ತಾ ಹೋಗ್ಬೋದು. ಸೊ ಬನ್ನಿ, ಇವತ್ತಿನ ದಿನ ಹೇಗೋಗುತ್ತೆ ಅಂತ ನೋಡ್ತಾ ಹೋಗೋಣ. ಆ್ಯಂಡ್ ಆಲ್ಸೋ ನನ್ನ ಮಗಳಿಗೆ ಡ್ರೆಸ್ ಹೊಲ್ದಿರೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ.
ಎಸ್, ನನ್ನ ಮಗಳಿಗೆ ಮೊದಲು ಒಂದು ಡ್ರೆಸ್ ಹೊಲ್ದಿದ್ದೆ. ಬಟ್ ಇದು ನನ್ನ ಮಗಳಿಗೆ ನಾನು ಪ್ರೀತಿಯಿಂದ ಹೊಲ್ದಿರೋವಂಥ ಮೊದಲನೇ ಡ್ರೆಸ್. ಫಸ್ಟ್ ನಾನು ಜಸ್ಟ್ ಒಂದು ಟ್ರಯಲ್ಗೆ ಚಿಕ್ಕ ಮಕ್ಳಿಗೆ ಕಲಿಯೋದಕ್ಕೆ ಅಂತ ಹೊಲ್ದಿದ್ದಷ್ಟೇ. ಇದನ್ನು ನನ್ನ ಮಗಳಿಗೆ ಪ್ರೀತಿಯಿಂದ ಮುದ್ದಾಗಿ ಹೊಲ್ದಿರುವಂಥ ಮೊದಲನೇ ಡ್ರೆಸ್ ನಾನು ಟೈಲರಿಂಗ್ ಕಲ್ತ ಮೇಲೆ ಹೊಲಿಗೆ ಅಂತ ಹೊಲಿದಿದ್ದು. ಚಿಕ್ಕ ಪುಟ್ಟ ತಪ್ಪುಗಳಾಗಿದೆ, ಇಲ್ಲ ಅಂತಲ್ಲ, ಬಟ್ ಆ ತಪ್ಪುಗಳ ಮಧ್ಯನೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಆ ಒಂದು ಸ್ಲೀವ್ಸ್ ಆಗಿರ್ಬೋದು, ಆ ಮಧ್ಯೆ ಡಿಸೈನಿಂಗ್ ಆಗಿರ್ಬೋದು, ಲಂಗದ ಇದಾಗಿರ್ಬೋದು, ನನಗೆ ಗೊತ್ತಿರೋ ಹಾಗೆ ತಿಳಿದ ಮಟ್ಟಿಗೆ ನೀಟಾಗಿ ಹೊಲ್ದಿದ್ದೆ. ಆ್ಯಂಡ್ ಆಲ್ಸೋ ಈವ್ನಿಂಗ್ ಅಷ್ಟರಲ್ಲಿ ನಮ್ಮ ಊರಲ್ಲಿ ಇನ್ನೊಬ್ಬರು ಕೂಡ ತೀರೋದ್ರು. ಅವರು ನೋಡೋದಕ್ಕೆ ಬಾಲಕೃಷ್ಣ ಸರ್ ಕೂಡ ಬಂದಿದ್ದರು. ಅವ್ರು ಬಂದಿದ್ದಂಥ ಒಂದು ಕ್ಲಿಪ್ನು ಕೂಡ ನಾನು ತೊಗೊಂಡೆ. ಯಾಕಂದ್ರೆ ನಾನು ಅಲ್ಲಿಗೆ ಹೋಗೋದಿಲ್ಲ, I mean ನಾನು ಅಲ್ಲಿ ಅಂಥ ಕಾರ್ಯಗಳಿಗೆಲ್ಲ ಹತ್ತಿರ ಹೋಗೋದಿಲ್ಲ. ನಾನು ದೂರದಿಂದ ನಿಂತ್ಕೊಂಡು ನೋಡುವಂಥದ್ದು, ನನಗೆ ಅದೆಲ್ಲ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ದೂರದಲ್ಲೇ ಮನೆ ತಾವ ನಿಂತ್ಕೊಂಡು ಅವ್ರು ಬಂದಿದ್ರಲ್ಲ, ಸೊ ಆ ಥರದೊಂದು ಚಿಕ್ಕ ಕ್ಲಿಪ್ ಇರಲಿ ಅಂತ ಒಂದು ಸಣ್ಣ ಕ್ಲಿಪ್ನ ತೊಗೊಂಡೆ. ಇವತ್ತು ನಾನು ಮಾಡಿದಂಥ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Next ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ.